ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಶಿಫ್ಟ್ ಬೇಗ ಇರೋದ್ರಿಂದ ನಾನು 8 ಗಂಟೆಗೆ ಹೊರಡ್ತಾ ಇದ್ದೀನಿ. ಆಲ್ರೆಡಿ ಇವಾಗ 7:30 ಆಗಿದೆ, ಓಕೆನಾ? ಸೊ ಹಿಂಗಿದೆ ಸ್ವಲ್ಪ ವೆದರು. ಇಲ್ಲಿ ಗೊತ್ತಾಗ್ತದೆ, ಇದರಲ್ಲಿ ಏನೋ ಒಂದು ಸ್ವಲ್ಪ ಮಂಜು ಬಿದ್ದಾಗಿದೆ. ಆ್ಯಕ್ಚುಲಿ ಮಂಜು ಇಲ್ಲ, ಸ್ವಲ್ಪ ಬಿಸಿಲಿದೆ. ಇವತ್ತು ಯಾಕೋ ಚಳಿ ಇಲ್ಲ, ನನಗೆ ಏನಂತ ಗೊತ್ತಿಲ್ಲ. ಸೊ ಬನ್ನಿ ಹೋಗೋಣ, ಓಕೆನಾ? ಹೋಗಿ ಬರೋದು ಇವಾಗ ಇವತ್ತು ಸಂಜೆ 5 ಗಂಟೆಗೆ ಬರೋದು ಇವಾಗ. ಅದು ಬಿಟ್ಟರೆ ಮಧ್ಯಾಹ್ನ ಊಟ ಮಾಡೋಕ್ಕೆ ಬರಬೇಕು. ಗಾಡಿ ಸಖತ್ತಾಗಿ ಬರುತ್ತೆ. ಏನಿದು ಹಿಂಗೆ ಕಾಣಿಸ್ತಿದೆಯಲ್ಲ, ನೋಡೋಣ ಬನ್ನಿ. ಬೆಳಿಗ್ಗೆ ನಾನು ಸ್ಟಾರ್ಟ್ ಮಾಡಿದ್ದೆ ವ್ಲಾಗು, ಅಲ್ಲಿಂದ ಮಾಡಲೇ ಇಲ್ಲ. ಸೊ ಇವಾಗ ಆಲ್ರೆಡಿ 6:30 ಆಗಿಬಿಟ್ಟಿದೆ. 5:30ಗೆ ಬಂದೆ, ಸ್ವಲ್ಪ ಅರ್ಧ ಗಂಟೆ ಲೇಟ್ ಆಯಿತು. ಸೊ ಬನ್ನಿ ಈಗ ಹಂಗೆ ಹೊರಗಡೆ ಹೋಗೋಣ. ಸೊ ಈ ಶಿಫ್ಟು ಓಕೆ ಅನ್ಸುತ್ತೆ, ಬೇಗ ಟೈಮ್ ಹೋಗುತ್ತೆ ಗೊತ್ತಾಗಲ್ಲ. ಬಟ್ ಅದು ಸ್ಪೀಡ್ ಶಿಫ್ಟ್ ವೆರಿ ಕಷ್ಟ ಇದೆ. ಸೊ ಬನ್ನಿ ಹೊರಗಡೆ ಏನು ಮಾಡ್ತೀವಿ ಗೊತ್ತಿಲ್ಲ. ನಾಳೆ ನನ್ನ ಪ್ರಕಾರ ನನಗೆ ವೀಕ್ ಆಫ್ ಇದೆ. ಫುಲ್ ಕನ್ಫ್ಯೂಸ್ಡ್ ಆಗಿದ್ದೀನಪ್ಪ, ನನಗೆ ಏನೋ ಗೊತ್ತಾಗ್ತಾ ಇಲ್ಲ. ನೋಡೋಣ, ಕನ್ಫ್ಯೂಷನ್ ಏನಂತ ಬಿಡಿ ಅಂತ ಕನ್ಫ್ಯೂಷನ್ ಏನಿಲ್ಲ. ಸೊ ಇವಾಗ ಊಟ ಮತ್ತೆ ಮಾಡಬೇಕು. ಸೈಫ್ ಎಲ್ಲಿಗೂ ಹೋಗಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಗೊತ್ತಿಲ್ಲ. ಸೊ ಏನು ಇಂಟರ್ವ್ಯೂನು ಹೋಗಿರ್ಬೇಕು, ನಾನು ಹೋಗ್ಬೇಕು, ಗೊತ್ತಾಗ್ತಾ ಇಲ್ಲ. ಸೊ ವ್ಲಾಗ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀನಿ. ಏನಂದ್ರೆ ನಾನು ಎಲ್ಲೂ ನೋಡ್ತಾ ಇಲ್ಲ, ಜಸ್ಟ್ ಕ್ಯಾಮರಾ ಅಷ್ಟೇ ನೋಡ್ತಾ ಇದ್ದೀನಿ. ಎಷ್ಟೊಂದು introvert ಇದ್ದೀನಿ ಅಂದ್ರೆ ನಾನು ಇಲ್ಲಿ ಬಂದು ತೋರಿಸ್ತೀನಿ. ಇವಾಗ ಡೈರೆಕ್ಟ್ ಹೋಗಿ ವಡಾಪಾವ್ ತಿನ್ನೋಣ ಅಂತ, ಓಕೆನಾ? ಸೊ ನಾನು ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ತೀನಿ, ಏನು ಹೇಳಿದ್ರು ನಮ್ಗೆ ಗೊತ್ತಿಲ್ಲ ಅಷ್ಟೇ. ಸೊ ನೋಡೋಣ ಯಾರೆಲ್ಲ ನೋಡ್ತಾರೆ. ಬಟ್ ನಾನು ಯಾರ್ದು ಮುಖ ನೋಡ್ತಾ ಇಲ್ಲ, ಜಸ್ಟ್ ಕ್ಯಾಮರಾ ಅಷ್ಟೇ ನೋಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಬ್ಯಾಕ್ ಸೈಡ್ ನೋಡ್ತಾ ಇರೋರ್ಗು ಗೊತ್ತಾಗ್ತಿಲ್ಲ. ಜಸ್ಟ್ ಇವಾಗ ವ್ಲಾಗ್ ಮಾಡ್ಬೇಕಷ್ಟೇ ಅಂತ ನಾನು ಮಾಡ್ತಾ ಇದ್ದೀನಿ. ಡೈರೆಕ್ಟ್ ಹೋಗ್ಬಿಟ್ಟು ಇವಾಗ ಏನ್ ಹೇಳೋದಪ್ಪ, ವಡಾಪಾವ್ ತಿನ್ನೋಣ ಬನ್ನಿ. ಇದು ವಡಾಪಾವ್ here guys, ಓಕೆನಾ? ವಡಾಪಾವ್ ಇದೆಯಾ ಒಂದು ಕನ್ನಡನಾ? ಎಷ್ಟದು ಒಂದಕ್ಕೆ? ಆ್ಯಕ್ಚುಲಾಗಿ ಇವಾಗ ಮೈಕ್ ಟೆಸ್ಟ್ ಮಾಡೋಣ ಅಂತ, ಓಕೆನಾ? ಹೆಂಗಿಡ್ಬೇಕಪ್ಪ, ಇಷ್ಟೊಂದು ಇಡ್ಬೇಕಾ? ನಾನು ಎಷ್ಟು ದೂರ ನಂದು ವಾಯ್ಸ್ ಸಿಗತ್ತೆ ನೋಡೋಣ. ಫಸ್ಟ್ ಇಷ್ಟು ಚೆಕ್ ಮಾಡೋಣ. ಸೊ ಪ್ರಾಪರಾಗಿ ಬರ್ತಾ ಇದೆಯಾ? ಇಲ್ಲಿಗಂತ ಬರ್ತಾ ಇರುತ್ತೆ. ಆ್ಯಕ್ಚುಲಿ ಇದೆಷ್ಟು 50 ಮೀಟರ್ ಇದೆ. 50 ಮೀಟರ್ ಆರಾಮಾಗಿ ಇದು ಆನಲ್ಲಿ ಇದೆಯಾ? ಆನಲ್ಲಿದೆ. ವಾಯ್ಸ್ ಆರಾಮಾಗಿ ಕೇಳುತ್ತೆ. 50 ಮೀಟರ್ವರೆಗೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಇದೆಷ್ಟು ಮೀಟರ್? ನನಗೆ 50 ಮೀಟರ್ ಎಷ್ಟಿರುತ್ತೆ? ಸೊ ಇದು ಆ್ಯಕ್ಚುಲಿ ಅಲ್ಲವರೆಗೆ ಬರುತ್ತಾ ನೋಡೋಣ ಬನ್ನಿ. ಸ್ವಲ್ಪ ಸ್ವಲ್ಪ ಹೋಗ್ತಾ ಹೋಗ್ತಾ ಮಾತಾಡ್ತೀನಿ, ಓಕೆನಾ? ನಮ್ಮ ರೂಮ್ಗೆ ಬಂದ್ಬಿಟ್ರಾ? ಇಲ್ಲ ಇಲ್ಲ, ಇದು ನಮ್ಮ ರೂಮ್ ಹತ್ರ ತಲುಪಿದ್ದೀನಿ. ಸೊ ಇಲ್ಲೊಂದ್ಸಲ ಚೆಕ್ ಮಾಡೋಣ. ಇವಾಗ ಕೇಳಿಸ್ತಿದ್ಯಾ? ನನ್ನ ಪ್ರಕಾರ ಇಲ್ಲೆಲ್ಲೂ ಬ್ರೇಕ್ ಆಗ್ತಾ ಇದೆ ವಾಯ್ಸ್ ಅಂತ ನನ್ನ ಪ್ರಕಾರ ಅನ್ಕೊಂಡಿದ್ದೀನಿ. ನೋಡೋಣ, ಇನ್ನೊಂದು ಸ್ವಲ್ಪ ದೂರ ಹೋಗೋಣ. ಸೊ ಅಲ್ಲಿವರೆಗೂ ಹೋಗ್ತೀನಿ. So this is the maximum where I can go.
ಯಾ ಓ ಯಾ. ಸೊ ಇಷ್ಟು ದೂರ ಬಂದ್ಮೇಲೆ ನಾನು ಕೇಳಿ ರೆಕಾರ್ಡ್ ಆದಮೇಲೆ ಹೆಂಗೆ ಗೊತ್ತಾಗೋದು? Let's check. ನಾವು ಕೇಳಿಸ್ತಾ ಇದೆಯಾ ಗೈಸ್? ಓ ಯಾರು ಗುರು? ಸೊ ವಡಪಾವ್ ತಿಂದಲ್ಲ, ಸೊ ಅದ್ರದ್ದೊಂದು ಸ್ಟೋರಿ ಇದೆ, ಬನ್ನಿ ಪಾಪ ಅದು ಹೇಳ್ತೀನಿ. ಫಸ್ಟ್ ನನ್ನ ವಾಯ್ಸ್ ಚೆಕ್ ಆಗಲಿ ಬನ್ನಿ. ಸೈಫ್ ಇನ್ನೂ ಬರಲಿಲ್ಲ, ಎಷ್ಟು ಟೈಮ್ ಮಾಡ್ದಾನ? ವಾಯ್ಸ್ ಇವಾಗ ಟೆಸ್ಟ್ ಆಗಿದೆ ಗೈಸ್. ಊಟ ಇನ್ನೂ ಇಟ್ಟಿಲ್ವಾ ಅಂತ ಮಧ್ಯಾಹ್ನದ ಹಂಗೆ ಇದೆ ಗುರು. ಟೈಮ್ ಆಗಿದೆ ಆ್ಯಕ್ಚುಲಿ 7:30 ಇಡೋದು. ಇನ್ನೊಂದು 4 ಮಿನಿಟ್ಸ್ ಇದೆ, 4 ಮಿನಿಟ್ಸಲ್ಲಿ ಇಟ್ಟರು ಇಡ್ಬೋದು. ಮೆಟ್ರೋ ಇವಾಗ ಅಷ್ಟೊಂದು ಹೋಯ್ತು. ಬನ್ನಿ ಹೋಗೋಣ ಕೆಳಗಡೆ, ಮತ್ತೆ ಬರೋಣ ಊಟ ಮಾಡೋಕೆ. ಶಪ್ಪ ಏನಂತ ಗೊತ್ತಾಗ್ತಿಲ್ಲ, ವ್ಲಾಗ್ ಮಾಡೋಕ್ಕಾಗ್ತಿಲ್ಲ. ಶೀತ ಇವತ್ತು ಓಕೆ ಇದೆ ನಿನ್ನೆಕ್ಕಿಂತ. ನಿನ್ನೆ ಶೀತ ಸ್ಟಾರ್ಟ್ ಆಗ್ಲಿಲ್ಲ, ಇವತ್ತು ಶೀತ ಹಿಂಗ್ ಬರ್ತಾ ಇದೆ ಹಿಂಗೆ ಹಿಂಗೆ. ಬಟ್ ಅದು ಬಿಟ್ರೆ ಅದೇ ಗಂಟಲಲ್ಲಿ ಏನು ನೋವಿತ್ತಲ್ಲ ಅದೆಲ್ಲ ಹೋಗ್ಬಿಟ್ಟಿದೆ ಸ್ವಲ್ಪ, ಓಕೆ. ಅದೇ ತುಂಬಾ ಇರಿಟೇಷನ್ ಆಗ್ತಾ ಇದ್ದಿದ್ದು. ಶೀತ ಹೆಂಗೋ ತಡ್ಕೊಬಿಡ್ಬೋದು, ಇದೇನೋ ಒಂಥರ ಆಗ್ತಾ ಇತ್ತು. ಸೊ ಇವಾಗ ಫೈನ್ ಇದ್ದೀನಿ, ಓಕೆನಾ? ಆದ್ರೂ ಟ್ಯಾಬ್ಲೆಟ್ ನೋಡೋಣ, ಇವಾಗ ಕಮ್ಮಿ ಆಗದೆ ಹೋದ್ರೆ ಅಷ್ಟೇ ನಾಳೆ ತಗೋತೀನಿ, ಇಲ್ಲ ಅಂದ್ರೆ ಬೇಡ. ಸುಮ್ಮನೆ ನನಗೂ ಟ್ಯಾಬ್ಲೆಟ್ ತಿನ್ನೋದಂದ್ರೆ ಆಗಲ್ಲ ಅಷ್ಟೇ. ಮತ್ತೆ ಏನಾದೆ ನಾನು ವಡಾಪಾವ್ ತಿಂತಾ ಇದ್ದೆ. ಸೊ ಅಲ್ಲಿ ವಡಾಪಾವ್ ಅವನು ಚಿಕ್ಕ ಹುಡುಗ ಮಾರ್ತಾನಾದ್ರು ಟೇಸ್ಟ್ ನಿಜ ಚೆನ್ನಾಗಿತ್ತು, 30 ರುಪೀಸ್ಗೆ. ಆದ್ರೆ ಅವನಲ್ಲಿ ಮಾರೋದು ಬೇಡ ಅಂತ ಹೇಳ್ಬಿಟ್ರು ಅಷ್ಟು ಬೇಗ. ಯಾರು ಗುರು ನೀನು ಇಲ್ಲಿ ಮಾರ್ತಾ ಇದೀಯಾ ಅಂತ ಹೇಳ್ಬಿಟ್ರಲ್ಲ ಗುರು. ಸೊ ಬನ್ನಿ ಇವಾಗ ಏನಿಲ್ಲ, ನಾಳೆ ವೀಕ್ ಆಫ್ ಇದೆ. ವೀಕ್ ಆಫಲ್ಲಿ ಏನು ಮಾಡೋದು ನನಗೂ ಗೊತ್ತಾಗ್ತಾ ಇಲ್ಲ. ಇವಾಗ ಊಟ ಮಾಡಬೇಕು, ಊಟ ಮಾಡಿ ನಂತರ ಮಲ್ಕೊಳ್ಳೋದಷ್ಟೇ. ಸೊ ಇವತ್ತು ಇವಾಗ ಎಡಿಟ್ ಮಾಡಿ ಮಲ್ಕೋಬೇಕು. ಇನ್ನು ನಾನು ಸ್ವಲ್ಪ ಲೇಟಾಗಿ ಮಲ್ಕೊಂಡ್ರು ಓಕೆ ಇವತ್ತು, ಯಾಕಂದ್ರೆ ನಾಳೆ ವೀಕ್ ಆಫ್ ಇರೋದ್ರಿಂದ. ಇಲ್ಲಾಂದ್ರೆ ಅದೇ ಕಷ್ಟ ಆಗುತ್ತೆ, ಓಕೆನಾ? ಸೊ ಇಲ್ಲಿ 2-3 ಡೇಸಿಂದ ಇಲ್ಲಿ ನಾನು ಆ್ಯಕ್ಚುಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ನಮ್ಮ PGಯಲ್ಲಿ ಒಂದು ಖಾಲಿ ರೂಮ್ ಇದೆ. ಸೊ ನಾನು ಇಲ್ಲಿ ಯಾಕೆ ಬಂದು ಮಾಡ್ತೀನಿ ಅಂದರೆ ಸ್ವಲ್ಪ ಏನು ನಾಯ್ಸ್ ಇಲ್ಲ ಏನಿಲ್ಲ. ಸೊ ಒಬ್ಬನೇ ವಿಡಿಯೋ ಮಾಡೋಕೆ ಒಂದು ಪ್ರಾಪರಾಗಿ ನಾವು ಮಾತಾಡ್ಬೋದಿಲ್ಲ, ಅದನ್ನ ಮಾಡೋಕ್ಕಾಗಲ್ಲ. ಹೊರಗಡೆ ಮಾಡೋದು ಅದೇ ಬೇರೆ ಥರ. ಸೊ ಇವಾಗ ಏನೋ ಒಂದು ಕಾನ್ಸೆಪ್ಟ್ ಏನೋ ಮಾತಾಡ್ಬೇಕಂದ್ರೆ ಪ್ರಾಪರ್ ಹಿಂಗೆ ಕೂತ್ಕೊಂಡು, ಸೊ ಈ ಥರ ಸಪ್ರೇಟಾಗಿ ಯಾರು ಇಲ್ಲದೆ ಮಾತಾಡಬೇಕು. ಸೊ ಅವಾಗೇನೋ ಚೆನ್ನಾಗಿ ಬರೋದು. ಮನೆಯಲ್ಲ ಆ ಕಡೆ ಇಟ್ಟಿದೆ. ಸೊ ಇವಾಗ ಲೈಟ್ ಹಾಕೋದ್ರಿಂದ ಈ ಕಡೆ ಇಲ್ಲಿ ಇಟ್ಟಿದ್ದೀನಿ. ಏನೋ ಬನ್ನಿ ಇವಾಗ ಏನು ಊಟ ಇದೆ ಅದು ನೋಡ್ಬಿಟ್ಟು. ಸೈಫ್ ಇನ್ನೂ ಬಂದಿಲ್ಲ ಗುರು, ಯಾವಾಗ ಇಲ್ಬೋದ್ನ ಯಾರೋ ಇಂಟರ್ವ್ಯೂ, ಅವನು ನಮ್ಮ ರೂಮ್ ಮೇಟ್ ಹೇಳಿದ್ರು ಇಂಟರ್ವ್ಯೂ ಹೋಗಿದ್ದಾನೆ ಅಂತ. ಇವಾಗ ಇಂಟರ್ವ್ಯೂ ಇಷ್ಟೊತ್ತಿರತ್ತ? 8 ಗಂಟೆಗೆ ಆಯಿತು. ಇವಾಗ ಲೇಟ್ ಆದರೆ ಊಟನೂ ಖಾಲಿ ಆಗ್ಬಿಡತ್ತೆ. ನಮ್ಮಲ್ಲಿ ಊಟ ಚೆನ್ನಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ತಗೊಂಡು ಬೇಗ ಬೇಗ ತಿಂದ್ಬಿಡ್ತಾರೆ ಅವರು. ಅಟ್ಲೀಸ್ಟ್ ಊಟ ಸಿಗಬೇಕು. ನೆನ್ನೆ ಚಿಕನ್ ಸಿಗಲಿಲ್ಲ ಸಂಡೇ. ಹೆಂಗೆ? We are paying for only dal chawal, ಅಂದರೆ ಅನ್ನ ಬೇಳೆ ಸಾರು. ಹಳೆ ಪಿಜಿಗಿಂತ ಬೆಸ್ಟ್ ಐತಪ್ಪ ಅಲ್ವಾ? ಎಲ್ಲೋದ ನಮ್ಮ ಲಕ್ಷ್ಮಪ್ಪ? ಹೋದವನು ಬರಲೇ ಇಲ್ಲ ಗುರು, ಕಾಣಿಸ್ತಾನೆ ಇಲ್ಲ ಅವನು. ಐಫೋನ್ ಎಲ್ಲ ತೆಗ್ದ್ಬಿಟ್ಟಿದ್ದಾನೆ. ನಾನು ವ್ಲಾಗ್ ನೋಡೋದು ನೋಡ್ತಾನ ಗೊತ್ತಿಲ್ಲ. ವ್ಲಾಗ್ ನೋಡಿದ್ರೆ ಕಮೆಂಟ್ ಮಾಡ್ಬಿಡು. ಅವ್ನು ನೋಡ್ತಾ ಇಲ್ಲ ಬಿಡು. ಯಾಕೆ ಗುರು, ಯಾಕೆ ನೋಡ್ತಾ ಇಲ್ಲ ನೀನು ಅಂಥದ್ದೇನಿದೆ? ನನ್ನ ವ್ಲಾಗ್ ನಾನೇ ನೋಡಲ್ಲ, ಇನ್ನು ಬೇರೆಯವ್ರು ನೋಡ್ತಾರ? ಸೊ ಎಷ್ಟು ನಿಮಿಷ ಮಾತಾಡ್ಬಿಟ್ಟಿದ್ದೀನಿ. ಡೈಲಿ 8 ನಿಮಿಷ ವೀಡಿಯೋ ಮಾಡಬೇಕು ಅದಕ್ಕೆ. ಸೊ ನಾನು ಇವಾಗ ಸುಮ್ಮನೆ ಕೂತ್ಕೊಂಡು ಮಾತಾಡೋದು. 8 ನಿಮಿಷ ಆದರೆ ಅಷ್ಟೇ ಚೆನ್ನಾಗಿರುತ್ತೆ. ಸುಮ್ಮನೆ ಏನೋ ಮಾಡ್ಬಿಡೋದು ವ್ಲಾಗ್, ಇದೆಲ್ಲ ಒಂದು ವ್ಲಾಗ್ ಗುರು ಅನ್ಕೋತೀರಲ್ಲ ನೀವು. ಈಗ ಏನು ಮಾಡಲಿ ನಾನು? I am not interested in anything ಅನ್ನೋ ಥರ ಆಗ್ಬಿಟ್ಟಿದೆ. ಏನಂತ ನನ್ನ ಇಂಟ್ರೆಸ್ಟ್ ಇರೋ ಇದು ಅಂದರೆ ಯೂಟ್ಯೂಬ್ ಇಂಟ್ರೆಸ್ಟ್ ಇದೆ ಆಯ್ತಾ. ಅದು ಪ್ರಾಪರಾಗಿ ಮಾಡ್ಬೇಕಂದ್ರೆ ಏನು ಬೇಡ, ಜಸ್ಟ್ ಯೂಟ್ಯೂಬ್ ಫೋಕಸ್ ಮಾಡೋಕ್ಕಾಗಲ್ಲ. ಯಾಕೆ? ಯೂಟ್ಯೂಬಿಂದ ಸ್ಟಾರ್ಟಿಂಗ್ ಸಹ ದುಡ್ಡು ಬರುತ್ತಾ? ಬರಲ್ಲ. That's not possible. You should work. So ಆ ಪ್ರೋಗ್ರೆಸ್ ಅದು ಬಂದು ಬಂದು ಲಾಸ್ಟಿಗೆ ಸೊ ಬರುವಾಗ ಚೆನ್ನಾಗೇ ಬರುತ್ತೆ ದುಡ್ಡು. ಆ ಥರ ಯೂಟ್ಯೂಬ್. ಇನ್ಸ್ಟಾಗ್ರಾಮು ಆ್ಯಕ್ಚುಲಾಗಿ ಇನ್ಸ್ಟಾಗ್ರಾಮ್ನ ಜಾಸ್ತಿ ಅವಾಯ್ಡ್ ಮಾಡಬಾರ್ದು. ನಾನು ಆ್ಯಕ್ಚುಲಿ ಅವಾಯ್ಡ್ ಮಾಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲೂ ಒಳ್ಳೆ ದುಡ್ಡು ಐತೆ. ಇನ್ಸ್ಟಾಗ್ರಾಮ್ ಇವಾಗ ಎಂಥ ವೀಡಿಯೋಸ್ ಮಾಡೋದು ನೋಡೋಣ ನಾಳೆ. ಇವಾಗ ಆದರೆ ಸುಮ್ಮನೆ ನಾಳೆ ಪ್ರಾಬಬ್ಲಿ ನಾನು ಇದೇ ಮಾಡೋದು, ರೀಲೇ ಶೂಟ್ ಮಾಡೋದು. ಸೊ ಇದೇ ಲೊಕೇಶನಲ್ಲಿ ಚೆನ್ನಾಗಿದೆಯಲ್ಲ. ಸ್ಕ್ರಿಪ್ಟ್ ಬರೆದಿಟ್ಟಿದ್ದೀನಿ. ಸೊ ನಾಳೆ ರೀಲ್ ಶೂಟ್ ಮಾಡೋದೇ ಬೆಸ್ಟ್ ಅನ್ಕೋತೀನಿ. ಒನ್ ವೀಕ್ ಆಫು ಯೂಟ್ಯೂಬ್ ಕೊಡ್ತೀನಿ, ಒನ್ ವೀಕ್ ಆಫು ರೀಲ್ ಕೊಡ್ತೀನಿ. ಸೊ ಎರಡು ಮ್ಯಾನೇಜ್ ಮಾಡೋಣ. ಇನ್ನು ಫೇಸ್ಬುಕ್ಕಲ್ಲೂ ಬರಬೇಕು. ಕೆಲವೊಂದು ವ್ಲಾಗ್ಸ್ನ ನಾನು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾವುದಂದರೆ, ಸೊ ನಾನು ಇವಾಗ ಯೂನಿಕ್ ವೀಕ್ ಆಫಲ್ಲಿ ಮಾಡ್ತೀನಲ್ವಾ, ಸೊ ಆ ವ್ಲಾಗ್ಸ್ನ ನಾನು ಆ್ಯಕ್ಚುಲಿ ಇದರಲ್ಲಿ ಫೇಸ್ಬುಕ್ಕಲ್ಲಿ ಮಾಡ್ತೀನಿ, ಸಾರಿ, ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬಲ್ಲಿ ಎಲ್ಲ ಸೊ 365 ಡೇಸ್. ಫೇಸ್ಬುಕ್ಕಲ್ಲಿ ಇವತ್ತಿಂದ ಮಾಡ್ತೀನಿ. ಯಾವುದಾದ್ರು ಇಂಟ್ರೆಸ್ಟಿಂಗ್ ಇದೆ, ಸೊ ಅದನ್ನು ಇವತ್ತಿಂದ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇಂಟ್ರೆಸ್ಟಿಂಗ್ ಮತ್ತು ನಾನು ಸ್ವಲ್ಪ ಎಫರ್ಟ್ ಆಗಿರೋಂಥ ವೀಡಿಯೋಸ್ನ, ಓಕೆನಾ? ಓಕೆ, ಬನ್ನಿ ಇವಾಗ ಫಸ್ಟ್ ಊಟ ಮಾಡಿ ಬರೋಣ ಗೈಸ್. ಏನು ಊಟ ಇದೆ ಗೊತ್ತಿಲ್ಲ. ಸೊ ಊಟ ಇದೆ, ಅದೇ ನೋಡಿ ಗೈಸ್, ಚಪಾತಿ ಊಟ, ರೈಸ್, ಮತ್ತೇನೋ ಒಂದಿದೆ, ಬೇಳೆ ಸಾರು, ಮತ್ತು ಏನು ಹೇಳ್ತಾರೆ ಇದಕ್ಕೆ, ಏನೋ ಒಂದಿದೆ, ನನಗೆ ಗೊತ್ತಾಗ್ತಿಲ್ಲ. ಬನ್ನಿ ಊಟ ಮಾಡಿ ಸಿಗ್ತೀನಿ ನಿಮಗೆ, ಓಕೆನಾ? ಏನು ಆಲೂಗಡ್ಡೆ ಮತ್ತು ಕಾಲಿಫ್ಲವರ್ ಹಾಕಿ ಏನೋ ಮಾಡಿದ್ದಾರೆ. ಬಿದ್ದೆ ಗುರು ಈಗ ನಾನು. ಸೊ ಫೈನಲಿ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.